ನಮಸ್ಕಾರ ಎಲ್ಲರಿಗೂ ಪ್ರಿಯ ವಿದ್ಯಾರ್ಥಿಗಳೇ ನೀವಿನ್ನೂ ಸ್ಕೂಲ್ ಟೆಕ್ ಕರ್ನಾಟಕ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅದಾದಮೇಲೆ ಅದೇ ರೀತಿ ಅನ್ನು ಕೂಡ ಆನ್ ಮಾಡ್ಕೊಳ್ಳಿ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿರಿ ವಾಟ್ಸಪ್ ಮುಖಾಂತರ ಆಯ್ತಾ ಸೊ ನಾವಿವತ್ತು ನೋಡ್ತಾ ಇದ್ದೀವಿ ಸೆವೆಂತ್ ಸ್ಟ್ಯಾಂಡರ್ಡ್ ರೇಂಬೋ ಪಾರ್ಟ್ ಒನ್ನಲ್ಲಿ ಎರಡನೇ ಅಧ್ಯಾಯ ಸೆಕೆಂಡ್ ಚಾಪ್ಟರ್ ಯಾವುದಿದೆ ದ ಕ್ರಾಫ್ಟಿ ಕ್ರೋಕೋಡೈಲ್ ಆಕ್ಟಿವಿಟಿ ಒನ್ ಎ ರೀಡ್ ರೀಡ್ ದಿ ಫಾಲೋವಿಂಗ್ ಪ್ಯಾಸೇಜ್ ಕೇರ್ಫುಲಿ ಆಯಿತಾ ಇದನ್ನು ಪ್ಯಾರಾಗ್ರಾಫನ್ನು ಓದಿ ನಾವು ಒಂದಿಷ್ಟು ಪ್ರಶ್ನೋತ್ತರಗಳನ್ನು ಸಾಲ್ವ್ ಮಾಡಬೇಕು ಆಯಿತಾ ಬಿ ಇದೆ ನೋಡಿ ನಾವು ಆನ್ಸರ್ ದಿ ಫಾಲೋವಿಂಗ್ ಕ್ವಶನ್ಸ್ ಇನ್ ದಿ ಸ್ಪೇಸ್ ಪ್ರೊವೈಡೆಡ್ ಫಸ್ಟ್ ಒನ್ ಹೂ ವಾಸ್ ನವಮಿ ನವಮಿ ವಾಸ್ ಅ ಲಿಟ್ಲ್ ಗರ್ಲ್ ಸೆಕೆಂಡ್ ಒನ್ ವಾಟ್ ಈಸ್ ದಿ ವಾಟರ್ ಲಿವಿಂಗ್ ಕ್ರಿಯೇಚರ್ ಮೆನ್ಷನ್ಡ್ ಇನ್ ದಿ ಪ್ಯಾಶೇಜ್ ದ ವಾಟರ್ ಲಿವಿಂಗ್ ಕ್ರಿಯೇಚರ್ ಮೆನ್ಷನ್ಡ್ ಇನ್ ದಿ ಪ್ಯಾಶೇಜ್ ಈಸ್ ಕ್ರೋಕೋಡೈಲ್ ಆಯಿತಾ ಕ್ರೋಕೋಡೈಲ್ ಅಂದರೆ ಮೊಸಳೆ थर्ड वन हौ डू यू से क्रोकोडल वाज क्राफ्टी बै कन्नी दि क्रोकोडाइल स्टोल दि मिल्फ्रम नवमी ओके सो अदर्ईट दि नेम ऑफ दि रिवर मेन्शन इन दि पैसेज द नेम आफ् दि रिवर इज नईल अथवा नईल रिवर इज मेन्शंड इन दि पैसेज नहीं बरीबाद फिफ्त वन डक्राइब नवमी इन फोर वर्ड्स हार्ड वर्किंग एक्सापल हार्ड वर्किंग ಲಿಟ್ಲ್ ಗರ್ಲ್ ಇನೋಸೆಂಟ್ ಬ್ಯೂಟಿಫುಲ್ ಕ್ಲೇವರ್ ಓಕೆ ಸಿ ಏನಿದೆ ಫಿಲ್ ಇನ್ ದಿ ಬ್ಲಾಂಕ್ ಚೂಸಿಂಗ್ ದಿ ಅಪ್ರೋಪ್ರಿಯೇಟ್ ವರ್ಡ್ಸ್ ಫ್ರಾಮ್ ದಿ ವರ್ಡ್ಸ್ ಗಿವನ್ ಇನ್ ದ ಬ್ರಾಕೆಟ್ಸ್ ಲಾಸ್ಟ್ ವೀಕ್ ಡಬ್ಲ್ಯೂ ಡಬ್ಲ್ಇ ಕೆ ಅಂದರೆ ವಾರ ಕೊನೆಯ ಲಾಸ್ಟ್ ವಾರ ಅಂದ್ರೆ ಹೋದ ವಾರ ಆಯ್ತಾ ಐ ವೆಂಟ್ ಟು ಶಾಪ್ ಟು ಬೈ ಬಿ ಯು ವೈ ಬೈ ಅಂದರೆ ಕೊಂಡುಕೊಳ್ಳುವುದು ಅದಾದ್ಮೇಲೆ ವೆನ್ ಐ ಟ್ರೈ ಟು ವಿಆರ್ ಡಬ್ಲ್ಯೂಇಎರ್ ವಿರ್ ई फौंड दट इट वाज रैदर लूज एल सो ई हाड टू वेटी सो अद ग्रामर आकाबरी बंटा ऐन डी मैच दि पेर्स इन दि कॉलम ए विथ दि वर्ड्स इन दि कॉलम बी आता फस्ट वर्ट यू ऑप्शन डी आर् आर्टिकल ऑफ क्ला

स्कूल वैट ब्लैक आर्लर कैशियो नट अंडलट आर्फ नटे सोले फिल्लामोटो ಅಪೋಸಿಟ್ಸ್ ಆಫ್ ದಿ ವರ್ಡ್ಸ್ ಅಂಡರ್ಲೈನ್ ಫಸ್ಟ್ ಒನ್ ನಲ್ಲಿ ಅಂಡರ್ಲೈನ್ ಮಾಡಿದ್ದಾರೆ ರಿಚ್ ಕಿಂಗ್ ಓಕೆ ರಿಚ್ ಪೂವರ್ ಸೆಕೆಂಡ್ ಒನ್ ಟಾಲ್ ಶಾರ್ಟ್ ಥರ್ಡ್ ಒನ್ ಸ್ಟ್ರಾಂಗ್ ವೀಕ್ ಫೋರ್ತ್ ಒನ್ ಸಾಫ್ಟ್ ಹಾರ್ಡ್ ಫಿಫ್ತ್ ಒನ್ ರಿಮೆಂಬರ್ ಫಾರ್ ಗೆಟ್ ಓಕೆ ಸೊ ಅದಾದ್ಮೇಲೆ ಈ ಇದೆ ಏನಿದೆ ಕ್ಯಾನ್ ಯು ಚೂಸ್ ದಿ ನೇಮ್ಸ್ ಆಫ್ ದಿ ಡಿಫರೆಂಟ್ ಪಾರ್ಟ್ಸ್ ಆಫ್ ಬೈಸಿಕಲ್ ಫ್ರಾಮ್ ದಿ ಬಾಕ್ಸ್ ಅಂಡ್ ರೈಟ್ ದೆಮ್ ಇನ್ ದಿ ಕರೆಸ್ಪಾಂಡಿಂಗ್ ಬಬಲ್ಸ್ ಓಕೆ ಹಿಂದ್ಗಡೆದೇನು ಟೈರು ಸೀಟು ಹ್ಯಾಂಡಲ್ ಸ್ಪೋಕ್ಸ್ ಅಲ್ವಾ ಕೆಳಗಡೆ ಯಾವುದು ಚೈನ್ ಅಂಡ್ ಪೆಡಲ್ ಬರುತ್ತೆ ಓಕೆ ಅದಾದ ಮೇಲೆ ದಿ ಅದಾದ್ಮೇಲೆ ಚೂಸಿಂಗ್ ಫ್ರಮ್ ದಿ ಒನ್ಸ್ ಗಿವನ್ ಇನ್ ದಿ ಬ್ರಾಕೆಟ್ಸ್ ಆಯ್ತಾ ಈ ಬ್ರಾಕೆಟ್ ನಲ್ಲಿರೋದನ್ನ ಇಲ್ಲಿ ನಾವು ಬರೀಬೇಕು ದ ಸ್ಕೂಲ್ ರೀ ಓಪನ್ಸ್ ಆನ್ ಮೇ ಟ್ವೆಂಟಿ ಏಟ್ ಅಂದ್ರೆ ರಿ ಓಪನ್ ಅಂದ್ರೆ ಮತ್ತೆ ಮರು ಅಂದರೆ ಸ್ಕೂಲ್ ಮರು ಸ್ಟಾರ್ಟ್ ಆಗೋದು ಅಥವಾ ಪ್ರಾರಂಭವಾಗೋದು ಮರು ಪ್ರಾರಂಭ ಸೆಕೆಂಡ್ ಒನ್ ಮನಿಷಾ ಇಟ್ಸ್ ಮೀಟ್ ಹೀ ಈಸ್ ಅ ನಾನ್ ವೆಜಿಟೇರಿಯನ್ ಮನೀಶ್ ಥರ್ಡ್ ಒನ್ ಟೆರರಿಟ್ಸ್ ಆರ್ ಆ್ಯಂಟಿ ಸೋಷಿಯಲ್ ಫೋರ್ತ್ ಒನ್ ಬಕ್ರಾ ನಂಗಲ್ ಈಸ್ ಅ ಮಲ್ಟಿಪರ್ಪಸ್ ಪ್ರೊಜೆಕ್ಟ್ ಫಿಫ್ತ್ ಒನ್ ಪ್ಲಾಸ್ಟಿಕ್ ಚೇರ್ಸ್ ಆರ್ ಲೆಸ್ ಎಕ್ಸ್ಪೆನ್ಸಿವ್ ಓಕೆ ಜಿ ಇನ್ನು रीअरेंज फॉलोइंग जंबल्ड लेटर्स टू मेक अ मीनिंगफुल वर्ड्स द हेल्पफुल ऑफ क्लूज गिवन फर्स्ट वन मैंगो सेकंड वन गेम्स थर्ड वन स्टोरीज फोर्थ वन कैरोट फिफ्थ वन डोंकी सिक्स वन सॉरी वन वन सारी नाइन्थ वन फुटबॉल टेंथ वन स्कूल ओके सो अदेले fill in the blanks using a an or the where necessary if no article is necessary then write symbol in the blank first one manju is an excellent as a student okay now he has joined the multinational company the company encourages him to play for a state level tournaments second one द डमोक्रसी इज ए बेस्ट फार्म आफ गोवर्नमेंट फॉर आल दीपल हईट टू वो इवन इन एन एमरजेंसी दीपल डू नाट लूज देर इन दमेंट ओके थर्ड वन यू बेता रविज बोल दोकलटी वेर ई डू हिस् फादर ईज एन असिसंट इंजीनियर ಹಿ ಲವ್ಸ್ ದಿ ಮ್ಯೂಸಿಕ್ ಆ್ಯಂಡ್ ದ ಸ್ಪೋರ್ಟ್ಸ್ ಹೀಸ್ ಮೋಸ್ಟ್ ಫೇವ್ರೆಟ್ ಸ್ಪೋರ್ಟ್ಸ್ ಈಸ್ ಕ್ರಿಕೆಟ್ ಆಯ್ತಾ ಸೊ ಇದು ಥರ್ಡ್ ಒನ್ ಒಂದ್ಬಿಡೋದು ಅದಾದ್ಮೇಲೆ ಬರುತ್ತೆ ಯೂಸಿಂಗ್ ಅ ಡಿಕ್ಷನರಿ ಅರೇಂಜ್ ದಿ ವರ್ಡ್ಸ್ ಫ್ರಾಮ್ ದಿ ಫಾಲೋವಿಂಗ್ ಲಿಶ್ಟ್ ಇನ್ ಅಲ್ಫಾಬೆಟಿಕ್ ಆರ್ಡರ್ ಅಂತ ಕೇಳಿದ್ದಾರೆ ಅಲ್ಫಾಬೆಟಿಕ್ ಅಂದರೆ ಎ ದಿಂದ ಝಡ್ವರೆಗೂ ಸೀರಿಯಲ್ನಲ್ಲಿ ಬರಿಬೇಕು ಆಯ್ತಾ ನಾನಿಲ್ಲಿ ಬರೆದಿದ್ದೀನಿ ಆಪಲ್ ಬೌಲ್ ಕ್ಲಾಸ್ ಡೊಂಕಿ ಎಲಿಫಂಟ್ ಫಾಕ್ಸ್ ಗೋಟ್ हॉर् इंकॉट जग किंग मोनि न्यारो ऑरे पेस्ट क्वीन रोड सन टीचर टम्लर अम्रेल फैन वेस्ट जरा जिब्रा सो अदे रिअरे दि वर्ड इंटू अ मीनिंग फुल से फर्स्ट वन ई लर्न फ्रम एल इसीडेन्ट से दिग्गर स्टडी ऑफ दि टू वाज येस्ट ಯಂಗ್ ಸ್ಟಾರ್ ಓಕೆ ಥರ್ಡ್ ಒನ್ ದೇ ಓರ್ ನೋ ಶೂಸ್ ದೇರ್ ಫೀಟ್ ಓರ್ ಮಡ್ಡಿ ಅದಾದ್ಮೇಲೆ ರೈಟಿಂಗ್ ನಲ್ಲಿ ಕೆ ವರ್ಡ್ ಮೇ ಹ್ಯಾವ್ ಮೋರ್ ದನ್ ಒನ್ ಮೀನಿಂಗ್ ರೀಡ್ ದಮ್ ಕೇರ್ಫುಲಿ ಅಂಡ್ ಅಂಡರ್ಸ್ಟ್ಯಾಂಡ್ ಎಕ್ಸಾಂಪಲ್ ರಿಂಗ್ ಓಕೆ ಸೊ ಅದಾದ್ಮೇಲೆ ಇಲ್ಲಿ ಉತ್ತರಗಳನ್ನ ಕೊಡಬೇಕು ಒನ್ ಈಸ್ ಡನ್ ಫಾರ್ ಯು ಎ ಏನಿದೆ ದ ಮ್ಯಾನ್ ವಾಂಟೆಡ್ ಟು ರಿಂಗ್ ಅಪ್ ಹೀಸ್ ಕಝಿನ್ ಥರ್ಡ್ ಒನ್ ರಿಅರೇಂಜ್ ಮಾಡಬೇಕಿತ್ನಾ ಬಿ ದ ಚರ್ಚ್ ಬೆಲ್ ರಿಂಗ್ಸ್ ಎವ್ರಿ ಡೇ ವಿಚ್ ಬ್ರಿಂಗ್ಸ್ ಪೀಸ್ ಟು ಮೆನಿ ಸಾಯಿಲ್ ಫೋರ್ತ್ ಒನ್ ಸಿ ಕೀರ್ತಿ ಗಿಫ್ಟೆಡ್ ಅ ಗೋಲ್ಡ್ ರಿಂಗ್ ಟು ಪ್ರೀತಿ ಆನ್ ಹರ್ ಬರ್ತ್ಡೇ ಫಸ್ಟ್ ಒನ್ ಡಿ ಪ್ರದೀಪ್ ಲವ್ಸ್ ಪ್ಲೇಯಿಂಗ್ ರಿಂಗ್ ಓಕೆ ಅಥವಾ ಟೆನ್ನಿ ಕ್ವೈಟ್ ಅಂತ ಕರಿಬಹುದು ಅದು ಸೆಕೆಂಡ್ ಒನ್ ಅದಾದ ಮೇಲೆ ಲಾಸ್ಟ್ ಒನ್ एल मैच दि कॉलम ए आंड कॉलम बी आता सो इन मिसाद एम ऐन री रईट दि फॉलोविंग सेटेन्स इन दि स्पेस प्रोवैडेड बै सब्सटिट्यूटिंग दि वर्ड वर्ड्स अंडरल अप्रोप्रियेट वर्ड गिवन इन दि बॉक्स ड फस्ट वन मेनी पीपल लाइक टू लिव अटी फोर्सिस हर चाइल होम फ्रॉम स्कूल फोर्थलेस पीपल आर आलवेज Satisfied with what they have. Fifth one, the dying man wanted his children to divide all the things equally among them. Sixth one, Suhasini felt exhausted last evening, therefore she didn't cook. Okay. N, fill in the blanks with the past tense from the form of the verbs choosing from. ಚೂಸಿಂಗ್ ಫ್ರಾಮ್ ದಿ ಒನ್ಸ್ ಗಿವನ್ ಇನ್ ದ ಬ್ರಾಕೆಟ್ಸ್ ಬ್ರಾಕೆಟ್ಸ್ ನಲ್ಲಿ ಏನೇನು ಕೊಟ್ಟಿದ್ದಾರಲ್ಲ ಅವುಗಳ ಪಾಸ್ಟ್ ಟೆನ್ಸ್ ನ ಯೂಸ್ ಮಾಡಿ ಬಿಟ್ಟ ಸ್ಥಳ ತುಂಬಬೇಕು ಅಂದರೆ ಫಿಲ್ ಇನ್ ದ ಬ್ಲಾಂಕ್ಸ್ ಗಾಂಧೀಜಿ ರಿಟರ್ನ್ಡ್ ಓಕೆ ದೇರ್ ಫೇರ್ ಮೋಸ್ಟ್ ಆಫ್ ದ ಲೀಡರ್ಸ್ ಥಾಟ್ ಗಾಂಧೀಜಿಸ್ ಪ್ರೆಸೆನ್ಸ್ ಇನ್ಸ್ಪೈರ್ಡ್ ದಮ್ ಅ ಲಾಟ್ ಇನ್ಸ್ಪೈರ್ಡ್ ಓಕೆ ಲಾಸ್ಟ್ ಫ್ರೀಡಮ್ ಸ್ಟ್ರಗಲ್ ಟುಕ್ ಅ ಡೆಫಿನೆಟ್ ಶೇಪ್ ಆಫ್ ಇನ್ ದಟ್ ಇಯರ್ ಟುಕ್ ಲಾಸ್ಟ್ ಬರುತ್ತೆ ಅದಾದ್ಮೇಲೆ ಓ ಕೂಡ ಇಲ್ಲಿದೆ ಅದಾದ್ಮೇಲೆ ಓ ನಲ್ಲಿರೋ ಪ್ಯಾರಾಗ್ರಾಫ್ ಅನ್ನ ಓದಿ ಇವುಗಳನ್ನ ಆನ್ಸರ್ ಮಾಡ್ಬೇಕು ಆಯ್ತಾ ಆನ್ಸರ್ ದಿ ಫಾಲೋವಿಂಗ್ ಕ್ವಶನ್ಸ್ ಫಸ್ಟ್ ಒನ್ ವಾಸ್ ದ ಪುವರ್ ಮ್ಯಾನ್ ಲಿವಿಂಗ್ ಸಿಂಪ್ಲಿ ಆನ್ಸರ್ ಎಸ್ ದ ಪುವರ್ ಮ್ಯಾನ್ ಲಿವಿಂಗ್ ಹ್ಯಾಪಿಲಿ ಸಾರಿ ಸಿಂಪ್ಲಿ ಅಲ್ಲ ಹ್ಯಾಪಿಲಿ ಸೆಕೆಂಡ್ ಒನ್ ದ ನೇಬರರ್ಸ್ ಆಫ್ ದ ಪೂವರ್ ಮ್ಯಾನ್ ವೇರ್ ಬಿಜಿ ಅಂಡ್ ಆಂಕ್ಷಿಯಸ್ ಅಬೌಟ್ ದೇರ್ ರಿಚಸ್ ದೇ ವೇರ್ ನೆವರ್ ಹ್ಯಾಪಿ ಥರ್ಡ್ ಒನ್ टर्न होम हि गॉट ए बैग फुल ऑफ मनी सो हि फेलट वेरी हैपी ओके फोर्थ वन द फील ऑफ अक्यूज ऑफ रॉबिंग मेड द पुअर मैन सैड अदिफ्त वन दुअर मैन गेव बैक बैक दैट मनी सो दैट ही ಅದಾದ್ಮೇಲೆ ಸಿಕ್ಸ್ ಒನ್ ದ ವೆಲ್ದಿ ಮ್ಯಾನ್ ರಿವೀಲ್ಡ್ ಹ್ಯಾಡ್ ಪ್ಲೇಸ್ಡ್ ಮನಿ ದ್ಲೇಸ್ ಈಸ್ ರೂಮ್ ಅದಾದ್ಮೇಲೆ ಸೆಕೆಂಡ್ ಒನ್ ಅಲ್ಲಿ ಪುಟ್ ಅ ರೈಟ್ ಟಿಕ್ ಟಿಕ್ ಮಾರ್ಕ್ ನ ಕರೆಕ್ಟ್ ಟಿಕ್ ಆನ್ ದಿ ಕರೆಕ್ಟ್ ಆನ್ಸರ್ ಆ್ಯಂಡ್ ರೈಟ್ ಇದೆ ರೈಟ್ ದಿ ಕಂಪ್ಲೀಟ್ ಸೆಂಟೆನ್ಸ್ ಎ ಸೆಕೆಂಡ್ ಎನ್ ಕರೆಕ್ಟ್ ಆಗಿದೆ ಹಿ ವಾಸ್ ಫ್ರೀ ಫ್ರಾಮ್ ಕೇರ್ ಅಂಡ್ ಎಂಗ್ಸೈಟಿ ಓಕೆ The poor man was happy because he was free from care and anxiety. B third one he felt jealous of poor man. the wealthy man threw a bag of money into the poor man's house because he felt jealous of the poor man speaking practice Read the tongue twister aloud and enjoy she sells she sells on the seashore. ಓಕೆ ಸೊ ಇವುಗಳನ್ನೆಲ್ಲ ಒಂದು ಒಂದ್ಸರಿ ನೀವು ಓದ್ಬಿಡಿ ಇದು ಕ್ಯೂ ಇದೆ ಫಿಲ್ ಇನ್ ದಿ ಬ್ಲಾಂಕ್ಸ್ ವಿತ್ ದಿ ಅಪ್ರೋಪ್ರಿಯೇಟ್ ಫಾರ್ಮ್ ಆಫ್ ವರ್ಬ್ಸ್ ಗಿವನ್ ಇನ್ ಬ್ರಾಕೆಟ್ಸ್ ಫಾಲೋ ದಿ ಎಕ್ಸಾಂಪಲ್ ಎಕ್ಸಾಂಪಲ್ ಐ ರೀಚ್ ಫಸ್ಟ್ ಒನ್ ಹ್ಯಾಡ್ ಲೆಫ್ಟ್ ಬಿಟ್ಟ ಸ್ಥಳದಲ್ಲಿ ಅದಾದ್ಮೇಲೆ ಫಾಲೋವಿಂಗ್ ಫಾಲೋ ದಿ ಎಕ್ಸಾಂಪಲ್ ಟು ಕಂಪ್ಲೀಟ್ ದಿ ಎಕ್ಸರ್ಸೈಸ್ ಗಿವನ್ ಬಿಲೋ ಫಸ್ಟ್ ಒನ್ ಹ್ಯಾಡ್ ಡೈಡ್ ಸೆಕೆಂಡ್ ಒನ್ ಹ್ಯಾಡ್ ಬಿಗನ್ ಥರ್ಡ್ ಒನ್ ಹ್ಯಾಡ್ ವಾಕ್ಡ್ ಫೋರ್ತ್ ಒನ್ ಹ್ಯಾಡ್ ಗಾನ್ ಫಿಫ್ತ್ ಒನ್ ಸ್ಟಾಪ್ಡ್ ಓಕೆ ಸೊ ಅದಾದ್ಮೇಲೆ ಗ್ರಾಮರ್ ಬರುತ್ತೆ ಆಯ್ತಾ ಸೊ ಏನಿದೆ ರೀಡ್ ದಿ ಫಾಲೋವಿಂಗ್ ಸೆಂಟೆನ್ಸಸ್ ಲಿಸ್ಟ್ ದಿ ಸಬ್ಜೆಕ್ಟ್ ಆ್ಯಂಡ್ ಆಬ್ಜೆಕ್ಟ್ ಇನ್ ದಿ ಸ್ಪೇಸ್ ಪ್ರೊವೈಡೆಡ್ ಓಕೆ ಸೊ ಅದಾದ್ಮೇಲೆ ಸಬ್ಜೆಕ್ಟ್ ಅಬ್ಜೆಕ್ಟ್ ಯಾವ್ಯಾವ್ಯಾವ್ದು ಬರೀರಿ ಅಂತ ಹೇಳಿದ್ದಾರೆ ಸಬ್ಜೆಕ್ಟ್ಸ್ ಎಕ್ಸಾಂಪಲ್ ಟೀಚರ್ ವಿ ಮದರ್ ಸ್ಟೂಡೆಂಟ್ಸ್ ಬ್ರದರ್ ಹೆಲ್ತ್ ಯು ಚಿಲ್ಡ್ರನ್ ಅಬ್ಜೆಕ್ಟ್ ಪಿಕ್ಚರ್ ಎಲ್ಡರ್ಸ್ ಸ್ವೀಟ್ಸ್ ಕ್ಲಾಸ್ ಮೀ ವೆಲ್ತ್ ಅನಿಮಲ್ಸ್ ಪಾರ್ಕ್ ಓಕೆ ಇವೆಲ್ಲಾ ಆಬ್ಜೆಕ್ಟ್ಸ್ ಬರುತ್ತೆ यस ಕಂಪ್ಲೀಟ್ ದಿ ಸೆಂಟೆನ್ಸಸ್ ಯೂಸಿಂಗ್ ಎ ಆರ್ ಎನ್ ಫಸ್ಟ್ ವನ್ ಎನ್ ಸೆಕೆಂಡ್ ವನ್ ಎನ್ थर्ड ವನ್ ಎನ್ फोर्थ ವನ್ ಎ ಫಿಫ್ಟ್ ವನ್ ಎನ್ ಓಕೆ ಸೋ ಅದಾದ ಮೇಲೆ ಇಲ್ಲಿಗೆ ನಿಮ್ಮ ಸೆಕೆಂಡ್ ಚಾಪ್ಟರ್ ಕೂಡ ಮುಗಿಯುತ್ತೆ ಸೋ ನಾವು ಇವತ್ತು ನೋಡೋಣ ಮೈಕ್ರೋ ಟೆಸ್ಟ್ 2 ಕೂಡ ನೋಡೋಣ ಯಾವುದರಲ್ಲಿ ಸೆವೆಂಥ ಸ್ಟ್ಯಾಂಡರ್ಡ್ ರೇಂಬೋ ಪಾರ್ಟ್ 1 ನಲ್ಲಿ ಮೈಕ್ರೋ ಟೆಸ್ಟ್ 2 ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಮಾಡ್ಕೊಳ್ಳಿ ಆಯ್ತಾ ಸೊ ಮೈಕ್ರೋ ಟೆಸ್ಟ್ ನಲ್ಲಿ ಏನಿದೆ ಕ್ವಶನ್ ನೋಡೋಣ ಫಸ್ಟ್ ಒನ್ ಹೂ ಈಸ್ ಎ ಇನ್ ದಿ ಡೈಲಾಗ್ ಜಾನ್ ಈಸ್ ಇನ್ ದಿ ಡೈಲಾಗ್ ಸೆಕೆಂಡ್ ಒನ್ ರಹೀಮ್ ಈಸ್ ಬಿ ಇನ್ ದಿ ಡೈಲಾಗ್ ಥರ್ಡ್ ಒನ್ ವೇರ್ ಆರ್ ದೇ ಗೋಯಿಂಗ್ ದೇ ಆರ್ ಗೋಯಿಂಗ್ ಟು ದ ಮಾರ್ಕೆಟ್ ಫೋರ್ತ್ ಒನ್ ಫೈ ಡಸ್ ಟು ಗೋ ಟು ಟು ಮಾರ್ಕೆಟ್ ಬೋಯ್ vegetables second one fill in the blanks using the most appropriate word given in brackets my school has a second one in third one are fourth one well fifth one many sixth one all seventh one together okay so that's my third one write few sentences describing a fruit you like I like a mango very much it is very sweet and tasteful fruit ಇಟ್ ಈಸ್ ಕಾಲ್ಡ್ ಆಸ್ ದ ಕಿಂಗ್ ಆಫ್ ಫ್ರೂಟ್ಸ್ ಕಿಂಗ್ ಆಫ್ ದಿ ಫ್ರೂಟ್ಸ್ ಐ ಪ್ರಿಪೇರ್ ಮ್ಯಾಂಗೋ ಮಿಲ್ಕ್ ಶೇಕ್ ಬೈ ಮ್ಯಾಂಗೋಸ್ ಇಟ್ ಈಸ್ ಎ ಗುಡ್ ಫಾರ್ ಹೆಲ್ತ್ ಓಕೆ ಸೊ ಇಲ್ಲಿಗೆ ನಿಮ್ಮ ಸೆಕೆಂಡ್ ಚಾಪ್ಟರ್ ಮುಗಿದಿದ್ದು ನಾವು ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಯಾವ್ದು ನೋಡೋಣ ಚಾಪ್ಟರ್ ಥ್ರೀ ಮೇಗಾ ಐಂಡ್ ಸಂದೇಶ್ ನೀವು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ನ ಆನ್ ಮಾಡ್ಕೊಳ್ಳಿ ಯಾಕಂದ್ರೆ ನಾವು ಹಾಕೋ ಫೋರ್ ಚಾಪ್ಟರ್ ಅಥವಾ ಥರ್ಡ್ ಚಾಪ್ಟರ್ ಇದೆಯಲ್ಲ ಅದು ಎಲ್ಲರಿಗಿಂತ ಮೊದಲು ನಿಮಗೆ ತಲುಪೋ ತಲುಪುತ್ತೆ ಅದೇ ರೀತಿ ನೀವು ಎಲ್ಲರಿಗಿಂತ ಮೊದಲು ನೋಡಿ ಒಳ್ಳೆಯ ಮಾರ್ಕ್ಸ್ ಪಡೆಯಬಹುದು ಅದೇ ರೀತಿ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ನಾವು ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಭೇಟಿಯಾಗೋಣ ಆಗೋಣ